ಉತ್ತಮ ಟಿವಿಗೆ ಸ್ವಾಗತ. ಮಳೆಗಾಲದಲ್ಲಿ ಗರಂ ಗರಂ ಖಾರ ಆದಂಥ ಸ್ಪೈಸಿ crab masala ಕಲ್ಲೇಡಿ ಸುಕ್ಕವನ್ನು ಹೇಗೆ ಮಾಡುವುದಂತ ನೋಡೋಣ ಬನ್ನಿ. 3 ಚಮಚ ಕಾಳುಮೆಣಸು, 1 ಚಮಚ ಜೀರಿಗೆ, ಹಾಫ್ ಸ್ಪೂನ್ ಬಡೆಸೊಪ್ಪು, ಸ್ವಲ್ಪ ಕರಿಬೇವು ಸೊಪ್ಪು, 3 ಚಮಚ ಧನಿಯಾ ಕಾಳು ಅಥವಾ ಕೊತ್ತಂಬರಿ ಬೀಜ, 1 ಈರುಳ್ಳಿ ಮೀಡಿಯಮ್ ಸೈಜಿಂದು ಹಾಕಿ ಸ್ವಲ್ಪ ರುಬ್ಕೊಳ್ಬೇಕು. 4 ಈರುಳ್ಳಿ, 2 ಹಸಿಮೆಣಸು ರುಬ್ಕೊಂಡ ನಂತರ ನೋಡಿ ಈ ಥರ ಆಗುತ್ತೆ. ಸ್ವಲ್ಪ ಆಯಿಲನ್ನು ತಗೊಂಡಿದ್ದೇನೆ. ಕರಿಬೇವು, 7 ಬೆಳ್ಳುಳ್ಳಿ ಎಸಳು ಸ್ವಲ್ಪ ಜಜ್ಕೊಂಡು ಹಾಕೊಂಡಿದ್ದೇನೆ. 2 ಈರುಳ್ಳಿ, ಮೆಣಸಿನಕಾಯಿ, ಒಂದು ದೊಡ್ಡದಾದ ಈರುಳ್ಳಿ ಹೆಚ್ಕೊಂಡಿದ್ದೇನೆ. ಒಂದು ಟೊಮೆಟೊ ಹೆಚ್ಕೊಂಡಿರೋದು. ಆಗಲೇ ರುಬ್ಕೊಂಡಿರುವ ಮಸಾಲೆ ಇದಕ್ಕೆ ಆ್ಯಡ್ ಮಾಡ್ತಿದ್ದೇನೆ. ಹೆಚ್ಚು ಹೆಚ್ಚು ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬರ್ ಆಗಿ. ಅರಿಶಿನ ಒಂದು ಚಮಚ, ಖಾರ ಹಿಟ್ಟು 1 ಚಮಚ, ಗರಂ ಮಸಾಲೆ 1 ಚಮಚ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ 1 ಚಮಚ. ಹಸಿ ವಾಸನೆ ಹೋಗೋ ತನಕ ಇದನ್ನೆಲ್ಲ ಸರಿ ಮಿಕ್ಸ್ ಮಾಡ್ಕೊಳ್ಬೇಕು. ಸ್ವಲ್ಪ ಉಪ್ಪನ್ನು ತಗೊಂಡಿದ್ದೇನೆ.
ಕಾಯಿ ಹಾಫ್, ಅದು ಒಂದು ಕಾಯಲ್ಲಿ ಅರ್ಧ ಕಡಿ ಕಾಯಿಯನ್ನು ತಗೊಂಡಿದ್ದೇನೆ ನೋಡಿ. ಸ್ಕ್ರ್ಯಾಬ್ ಆಗ್ತಾಯಿದೆ ನೋಡಿ. ಏಡಿ ಕಲ್ಲೇಡಿಯನ್ನು ಕ್ಲೀನ್ ಮಾಡ್ಕೊಂಡಿದ್ದು ರೆಡಿ ಮಾಡಿಟ್ಕೊಂಡಿದ್ದು ಹಾಕ್ತಾಯಿದ್ದೇನೆ. ಮಸಾಲೆ ಒಳಗೆ ಮಿಕ್ಸ್ ಮಾಡ್ಕೊಳ್ತಿದ್ದೇನೆ ನೋಡಿ ಈಗ. ಚೆನ್ನಾಗಿ ಕುದಿ ಬರಬೇಕು, ಮಿಕ್ಸ್ ಮಾಡ್ಕೊಳ್ಬೇಕು. ಆನಂತರ ರುಬ್ಕೊಂಡಿರುವ ಕೊಬ್ಬರಿಯನ್ನು ಹಾಕ್ತಿದ್ದೇನೆ, ಕಾಯಿ ತುರಿಯನ್ನು ಹಾಕ್ತಿದ್ದೇನೆ. ಸ್ವಲ್ಪ ಮಿಕ್ಸ್ ಮಾಡಿ ಹಾಕೊಂಡಿದ್ದೇನೆ. ಮಿಕ್ಸಿಯಲ್ಲಿ ಸ್ವಲ್ಪ ಜಾಸ್ತಿ ಇದಾಗಬಾರ್ದು. ಚೆನ್ನಾಗಿ ಮಿಕ್ಸ್ ಆಗ್ತಿದೆ ನೋಡಿ. ಕಲ್ಲೇಡಿ ಸುಕ್ಕ ತಿನ್ನಲು ರೆಡಿ. ಚಪಾತಿ ರೈಸ್ ಸೈಡ್ಗೆ ಇಟ್ಕೊಂಡು ತಿನ್ಬೋದು, ರೈಸಿಗೆ ಸೈಡ್ ಡಿಶ್ ಆಗಿ ಬಳಸ್ಬೋದು. ಊಟದಲ್ಲಿ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ನೀವು ಒಂದು ಟ್ರೈ ಮಾಡಿ ನೋಡಿ. Thank you for watching.